ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಇತಿಹಾಸಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಸ್ವಾಮಿ ದಯಾನಂದ ಸರಸ್ವತಿ ಅವರ ಕೃತಿ ಯಾವುದು? ಸ್ವಾಮಿ ದಯಾನಂದ ಸರಸ್ವತಿ ಅವರ ಕೃತಿ ಸತ್ಯಾರ್ಥ ಪ್ರಕಾಶ. ಸತ್ಯಾರ್ಥ ಪ್ರಕಾಶ. ಪ್ರಶ್ನೆ ಎರಡು, ಪ್ರೊಫೆಸರ್ ಮ್ಯಾಕ್ಸ್ ಮುಲ್ಲರ್ ಇವರು ಡ್ಯಾಶ್. ಪ್ರೊಫೆಸರ್ ಮ್ಯಾಕ್ಸ್ ಮುಲ್ಲರ್ ಇವರು ಜರ್ಮನಿಯ ಖ್ಯಾತ ವಿದ್ವಾಂಸರು. ಜರ್ಮನಿಯ ಖ್ಯಾತ ವಿದ್ವಾಂಸರು. ಪ್ರಶ್ನೆ ಮೂರು, ಋಗ್ವೇದ ಕಾಲದಲ್ಲಿ ಯಾವ ಕುಟುಂಬ ಪ್ರಧಾನ ಕುಟುಂಬವಾಗಿತ್ತು? ಋಗ್ವೇದ ಕಾಲದಲ್ಲಿ ಪಿತೃಪ್ರಧಾನ ಕುಟುಂಬ ಪ್ರಧಾನ ಕುಟುಂಬವಾಗಿತ್ತು. ಪಿತೃಪ್ರಧಾನ ಕುಟುಂಬ. ಹಾಗೆ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಪ್ರಶ್ನೆ ನಾಲ್ಕು, ಋಗ್ವೇದ ಕಾಲದಲ್ಲಿ ಕುಟುಂಬವನ್ನು ಏನೆಂದು ಕರೆಯುತ್ತಿದ್ದರು? ಋಗ್ವೇದ ಕಾಲದಲ್ಲಿ ಕುಟುಂಬವನ್ನು ಕುಲವೆಂದು ಕರೆಯುತ್ತಿದ್ದರು. ಕುಲ. ಋಗ್ವೇದ ಕಾಲದಲ್ಲಿ ರಾಜನನ್ನು ಏನೆಂದು ಕರೆಯುತ್ತಿದ್ದರು? ಋಗ್ವೇದ ಕಾಲದಲ್ಲಿ ರಾಜನನ್ನು ರಾಜನ್ ಎಂದು ಕರೆಯುತ್ತಿದ್ದರು. ಪ್ರಶ್ನೆ ಆರು, ರಾಜನ್ ಪದವಿಯ ಜೊತೆಗೆ ಡ್ಯಾಶ್ ಪದವಿ ಇತ್ತು. ರಾಜನ್ ಎಂಬ ಪದವಿಯ ಜೊತೆಗೆ ಸಾಮ್ರಾಟ್ ಎಂಬ ಪದವಿಯೂ ಕೂಡ ಇತ್ತು. ರಾಜನಿಗೆ ರಾಜನ್, ಸಾಮ್ರಾಟ್ ಎಂದು ಕರೆಯುತ್ತಿದ್ದರು. ಪ್ರಶ್ನೆ ಏಳು, ಸಾಮ್ರಾಟ್ ಇದರ ಅರ್ಥ ಏನು? ಸಾಮ್ರಾಟ್ ಎಂದರೆ ಸರ್ವಶ್ರೇಷ್ಠ ರಾಜ. ಸರ್ವಶ್ರೇಷ್ಠ ರಾಜ. ಋಗ್ವೇದ ಕಾಲದಲ್ಲಿ ಗ್ರಾಮಿಣಿ ಯಾರು? ಗ್ರಾಮಿಣಿ ಎಂದರೆ ಯಾರು? ಗ್ರಾಮದ ನಾಗರಿಕ ಹಾಗೂ ಸೈನಿಕ ಆಡಳಿತವನ್ನು ನೋಡಿಕೊಳ್ಳುವ ಅಧಿಕಾರಿಗೆ ಗ್ರಾಮಿಣಿ ಎನ್ನುತ್ತಾರೆ. ಪ್ರಶ್ನೆ ಒಂಬತ್ತು, ಋಗ್ವೇದ ಕಾಲದಲ್ಲಿ ರಾಜನ ಮುಖ್ಯ ಕರ್ತವ್ಯ ಏನು? ಋಗ್ವೇದ ಕಾಲದಲ್ಲಿ ರಾಜನ ಮುಖ್ಯ ಕರ್ತವ್ಯ ಜನ, ಭೂಮಿ, ಪಶುಗಳ ರಕ್ಷಣೆಯಾಗಿತ್ತು. ಪ್ರಶ್ನೆ ಹತ್ತು, ಗ್ರಾಮ ಗ್ರಾಮಗಳ ನಡುವೆ ನಡೆಯುತ್ತಿದ್ದ ಯುದ್ಧವನ್ನು ಏನೆಂದು ಕರೆಯುತ್ತಿದ್ದರು? ಗ್ರಾಮ ಗ್ರಾಮಗಳ ನಡುವೆ ನಡೆಯುತ್ತಿದ್ದ ಯುದ್ಧವನ್ನು ಸಂಗ್ರಾಮ ಎಂದು ಕರೆಯುತ್ತಿದ್ದರು. ಸಂಗ್ರಾಮ. ಪ್ರಶ್ನೆ ಹನ್ನೊಂದು, ಋಗ್ವೇದ ಕಾಲದಲ್ಲಿ ವಿಶ್ ಇದರ ಅಧಿಕಾರಿ ಯಾರು? ವಿಶ್ ಇದರ ಅಧಿಕಾರಿ ವಿಸ್ಪತಿ. ವಿಸ್ಪತಿ.
ಪ್ರಶ್ನೆ ಹನ್ನೆರಡು, ಅನೇಕ ವಿಶ್ಗಳು ಸೇರಿದ ಪ್ರಾಂತ್ಯಕ್ಕೆ ಏನೆಂದು ಕರೆಯುತ್ತಿದ್ದರು? ಅನೇಕ ವಿಶ್ಗಳು ಸೇರಿದ ಪ್ರಾಂತ್ಯಕ್ಕೆ ಜನ ಎಂದು ಕರೆಯುತ್ತಿದ್ದರು. ಜನ. ಪ್ರಶ್ನೆ ಹದಿಮೂರು, ಜನ ಎಂಬ ಘಟಕಕ್ಕೆ ಮುಖ್ಯ ಅಧಿಕಾರಿ ಯಾರು? ಜನ ಎಂಬ ಘಟಕಕ್ಕೆ ಗೋಪ ಎಂಬ ಅಧಿಕಾರಿ ಇದ್ದರು. ಪ್ರಶ್ನೆ ಹದಿನಾಲ್ಕು, ಋಗ್ವೇದ ಕಾಲದಲ್ಲಿ ಕುಟುಂಬಕ್ಕಿಂತ ಹಿರಿಯ ಘಟಕಗಳು ಯಾವುವು? ಕುಟುಂಬಕ್ಕಿಂತ ಹಿರಿಯ ಘಟಕಗಳು ಗ್ರಾಮ, ವಿಶ್, ಜನ. ಪ್ರಶ್ನೆ ಹದಿನೈದು, ರಾಜನಿಗೆ ಯುಕ್ತ ಸಲಹೆಗಳನ್ನು ತಿಳುವಳಿಕೆಯನ್ನು ನೀಡುತ್ತಿದ್ದವರು ಯಾರು? ರಾಜನಿಗೆ ಯುಕ್ತ ಸಲಹೆಗಳನ್ನು ಮತ್ತು ತಿಳುವಳಿಕೆಯನ್ನು ಪುರೋಹಿತರು ನೀಡುತ್ತಿದ್ದರು. ಪುರೋಹಿತ. ಈ ದಿನ ನಾವು ಇತಿಹಾಸಕ್ಕೆ ಸಂಬಂಧಿಸಿದ ಹಾಗೆ ಋಗ್ವೇದ ಕಾಲದ ಬಗ್ಗೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.